ಮೆತ್ತಿಗೆ ನೀ ಹಂಗೆ ಹೋದ್ರಲ್ಲ ನಾನು.
ಒಂದ್ ಲೋಟ ಕಾಫಿ ಇಡಕ್ ಹೇಳೋ ಅಲ್ಲ.
ಹ್ಞೂ, ಮತ್ತೆ ಕಾಫಿ. ಎಷ್ಟು ಕಾಫಿ ಕುಡಿತೀರಾ?
ಏ ಮಾತಾಡ್ತಿರ್ಲಿಲ್ಲ ನೀವು, ಕ್ಯಾರೆಕ್ಟರ್ ಅಲ್ಲಿ ಬರ್ಬೇಡಿ, ಮಾತಾಡ್ತಿರ್ಲಿಲ್ಲ ನಾನು. ಎಲ್ರಿಗೂ ಸೇರ್ಸ್ ಬೈದಿರೋದು ನಾನು, ಮೂರ್ ಜನಕ್ಕೂ.
ಮೂರು ಜನಕ್ಕೂ ಬೈದ್ಬಿಟ್ಟಿದ್ದೀರಾ?
ಹಾ
ಹಾಂ ಸರಿ ಆಯ್ತು.
ಇವರೆಲ್ಲ ರೂಮ್ ನೋಡಂಗಿದ್ಯಾ ಇದು? ಎಲ್ಲ ಹರಡಿ ಇಟ್ಟಾವೆ ಅತ್ತಾಗೆ, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಇಲ್ಲಿ ಹಾಕೊಂಡಿರೋ ಬಟ್ಟೆನೂ ಇಲ್ಲೇ ಬಿಸಾಕೋದು. ಹಿಂಗಿದ್ರೆ ದರಿದ್ರ ಬರ್ದೇ ಇರುತ್ತ ಮನೆಗೆ. ಏನ್ ಮಕ್ಕಳು.
ಓ, ಒಂದು ಹತ್ತು ಸರಿ ಅಂತೂ ಓಡಾಡೋಳೆ ನಿಜ ಅಲ್ವಾ ಅಪ್ಪಿ? ಒಂದು ಹತ್ತು ಸರಿ.
ಪವರ್ ಆಫ್ ಮಾಡ್ತೀನಿ. ಮಾಡು.
ಏ ಈಗ ಸದ್ಯಕ್ಕೆ ಅದೇ ಹಾಕು.
ಫೇರ್ ಅಂಡ್ ಲವ್ಲಿನ ಎರಡೆರಡು ಸಲ ಹಾಕೋಬೇಕು, ಅವಾಗ ಚೆನ್ನಾಗಿ ಕಾಣುತ್ತೆ.
ನಿಮ್ಮ ಬ್ಯೂಟಿ ಸೀಕ್ರೆಟ್ ಅಮ್ಮ?
ಹ್ಮ್ ಎರಡು ಸಲ ಫೇರ್ ಅಂಡ್ ಲವ್ಲಿ ಹಾಕೋಬೇಕು.
ಎರಡು ಕೋಟಿಂಗಾ?
ಹ್ಮ್ ಇದು ಎರಡನೇ coating Asian Paint.
Asian Paint. Preethu ನಿಮ್ಮಮ್ಮ, ಪ್ರೀತು ಅವ್ರು ನಿಮ್ಮಮ್ಮ ಇವತ್ತು ನಿಮ್ಗೆ ಹೊಸಿ ಬೈತಾ ಇಲ್ಲ ಪ್ರೀತು ಬೆಳಗ್ಗೆಯಿಂದ. ನೋಡೋ ಫೇರ್ ಅಂಡ್ ಲವ್ಲಿನ ಎರಡೆರಡು ಸರಿ ಹಾಕೊಳ್ಳೋದು ನೋಡೋ ಪ್ರೀತಾ,
ಲೋ ಹೋಗ್ ತಿಂಡಿ ದಿನ
ನಿಂಗೇನೋ ಬಂದಿರೋದು.
ಮನುಷ್ಯ ಏನೋ ನೀನು, ಎಷ್ಟೊತ್ತಿಗೂ ಎದ್ದೇಳೋದು? ನೋಡಿ, ಎರಡರಿಂದ ಐದು ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಬಂದಿದ್ದೀನಿ. ಒಂದ್ ದಿನಕ್ಕೂ ನೆಟ್ಟಾಗಿ ಯೂಸ್ ಮಾಡಲ್ಲ.
ಐದೂವರೆ ಐದೂವರೆ ಆರೇನೋ ಆಗಿತ್ತು ಬಿಡು. ಹ್ಞೂ,
ಆದ್ರೆ ನಾವು ಫೇರ್ ಅಂಡ್ ಲವ್ಲಿ ಪಾಂಡ್ಸ್ ಬಿಟ್ರೆ ಇನ್ಯಾವುದು ಹಾಕೊಳ್ಳೋದು, ಅದಂತೂ ಮುಟ್ಟಲ್ಲ.
ಅದಂತೂ ಮುಟ್ಟಲ್ಲ, ಯಾವಾಗ್ಲಾರು ಹೋಗ್ಬೇಕಾರೆ ಬರ್ಬೇಕಾರೆ.
ಹಾಂ, ಫಂಕ್ಷನ್ಗೆ ಅಷ್ಟೆ.
ಒಂದು ನಾಲ್ಕು ವರ್ಷ ಅದು ಅಷ್ಟು ಇಟ್ಕೊಂಡು ಫೇರ್ ಅಂಡ್ ಲವ್ಲಿ ಪಾಂಡ್ಸ್ ಹಾಕತ್ತೀರಲ್ಲಮ್ಮ.
ಏನು ಮಾಡೋದು, ಅದೇ ನಂಗೆ ಸರಿ ಹೋಗೋದು.
ಹಾಂ, ಎಷ್ಟೆಲ್ಲ ಇಟ್ಕೊಂಡಿದ್ದೀರಾ ನೀವು ಮೇಕಪ್ ಸೆಟ್? ತೋರಿಸಿ, ಒಂದೊಂದೇ ತೋರಿಸಿ, ಒಂದೊಂದೇ ತೋರಿಸಿ.
ನೋಡಿ ಇಲ್ಲಿ ಎಷ್ಟಿದೆ.
ಹ್ಞೂ
ಮ್ಯಾಕ್ ಎರಡಿದೆ,
ಹ್ಞೂ ಹ್ಞೂ
ಬ್ಲಷ್ಷು, ಇದು I makeup ಮಾಡ್ಕೊಳ್ಳೋಕ್ಕೆ, ಇದುವೇ, ಇದು ಲಿಪ್ಸ್ಟಿಕ್ಕು, ಇಲ್ಲಿ ಇದು ಹೈಲೈಟರು ಎಲ್ಲಾನು ಇದೆ.
ಅದುವೇ ಅದು. ಹ್ಞೂ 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 ಏನಿಲ್ಲ ಅನ್ನಂಗಿಲ್ಲ.
ಏನು ಹಾಕೊಳ್ಳಲ್ಲ, ಓಲೆನೇ ಹಾಕೊಂಡಿಲ್ಲ.
ಹ್ಞೂ, ನಂದು ಬಿಚ್ಕೊಟ್ಬಿಡ್ಲಾ?
ಬೇಡ
ಫುಲ್ ಇನ್ವಾಲ್ವ್ ಆಗ್ಬಿಡ್ತೀರಾ? ಪ್ರೀತು ಹೊತ್ಬಿಟ್ಲು ಕಣೋ, ಹೆಂಗತ್ಲು ಗೊತ್ತಿ.
ಬೇಡ,
ಹಳ ಕ್ಯಾರೆಕ್ಟ್ರಲ್ಲಿ ಫುಲ್ ಇನ್ವಾಲ್ವ್ ಆಗಿ ಪ್ರೀತು ಕಣ್ಣಲ್ಲೆಲ್ಲ ನೀರು ಬಂದ್ಬಿಟ್ಟಿತ್ ಕಣೋ.
ಮ್ಯಾಚ್ ಆಗಲ್ಲ ಅಲ್ವಾ ಇದು.
ಇಲ್ಲ ಹಾಕೋ ಸುಮ್ಮನೆ, ಅಮ್ಮ ಅಲ್ವಾ ಹಾಕೋ. ಅನಿ ಇದು ಚೆನ್ನಾಗೈತೆ ಅನಿ ಸರ.
ಇಡಿ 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 ಇಡಿ, ಅದು ತಾಳಿಗೆ ಮಾಡ್ತೀನಿ ಇಡಿ.
ಓ ಅದು ತಾಳಿನಾ? ನೋಡ ಪ್ರೀತಾ, ನಿಮ್ಮಮ್ಮ ಎಷ್ಟು ಹೆಂಗ್ ಆಡ್ತಾ ಇರೋದು. ಓ ಫುಲ್ ನಿಮ್ಮ ಅಮ್ಮನೇ ಪ್ರೀತಾ. ಪ್ರೀತು ಕಲರ್ ಒಂಚೂರು ಕಮ್ಮಿ ಅಷ್ಟೇ ನಿಮ್ಮಮ್ಮ. ಹ್ಞೂ, ನಮ್ಮಮ್ಮ ರೆಡಿ ಆಗ್ತಾ ಇದ್ದಾರೆ.
ಈ ಸೈಡಲ್ಲಿ ಮಲ್ಕೋಬೇಕು ತಾನೆ.
ಅಷ್ಟೊಂದೆಲ್ಲ ಜಗಳ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕತ್ತಿದ್ದೀರಲ್ಲ ಅಮ್ಮ.
ಏನು ಮಾಡೋದು, ಕೆಲ್ಸಕ್ಕೆ ಹೋಗೋದು ಚೆನ್ನಾಗಿ ಕಾಣಿಸ್ಬಾರ್ದಾ?
ಹ್ಞೂ ನಿಮಗೆ ಹತ್ರ ಕಣ್ಣೆಲ್ಲ ಊದ್ಬಿಡುತ್ತಲ್ಲಮ್ಮ, ಹೆಂಗೋಯ್ತೀರಾ ಬಿಡಿ ಹೋಗ್ಲಿ.
ಅಯ್ಯೋ,
ಸಂಜೆ ಮೇಲೆ ಹೋಗಿರಂತೆ ಬಿಡಿ, ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟೈತೆ ನಿಮಗೆ.
ನನ್ ತಾನೇ ಊದಿರೋದು, ನಿನಗೇನು?
ನೋಡಿದವ್ರು ಏನಂತಾರಮ್ಮ, ಅಷ್ಟೊಂದು ಊದ್ಕೊಂಡೈತೆ.
ಏನಾರು ಅನ್ಕೊಳ್ಳಿ, ನಾನು ಯಾರಿಗೂ ಕೇರ್ ಮಾಡಲ್ಲ.
ನನ್ನ ಮಗಳು ಇವತ್ತು ನಾನಾಗ್ಬಿಟ್ಟವಳೆ. ಹ್ಞೂ ಸಾಕು ಬಿಡಿ ಅಮ್ಮ, ನಾನು ಅಷ್ಟೊಂದೆಲ್ಲ ಇನ್ವಾಲ್ವ್ ಆಗಲ್ಲ. ನೀವು ಒಂಚೂರು ಹಾಕೊಳ್ಳಿ ಅಂದರೆ ನೀವು ಇದನ್ನ ಏ ಅದನ್ನ ನನ್ನ ನನ್ನ ಕ್ಯಾರೆಕ್ಟರ್ಗೆ ನೀವು ಬಂದಾಗ ಹಾಂ ಅದೆಲ್ಲ ಮೇಲ್ಗಡೆ ಮೇಲ್ಗಡೆ ಜಾಸ್ತಿ, ಹ್ಞೂ ಜಾಸ್ತಿ ಮೇಲ್ಗಡೆ ಪಟ ಪಟ ಅಂತ ಹಾಕೋ.
ನನ್ನ ಇಷ್ಟ, ನಾನು ಏನಾರು ಹಾಕೊಂತೀನಿ. ಆಯ್ತು, ಎರಡು ಮಿಕ್ಸ್ ಮಾಡ್ಕೊತೀನಿ.
ಹ್ಞೂ ಹಂಗೆ ನಾನು ಹಾಕೋದು ಹಂಗೇನೆ.
ಕಣ್ಣಲ್ಲಿ ಕಿತ್ತು ಬರಬೇಕು.
ಕಣ್ಣೆಲ್ಲ ರೆಡ್ ಆಗೈತೆ, ಊದ್ಕೊಂಬಿಟ್ಟೈತೆ, ಹೋಗ್ಬೇಡಿ, ಹೇಳಿದ್ ಕೇಳಿ.
ನಾನು ಯಾರ ಮಾತು ಕೇಳಲ್ಲ,
ಅಮ್ಮ ಕಣ್ಣು ಕಪ್ಪಾಕೊಳ್ಳಿ ಅಮ್ಮ. ಆಮೇಲೆ ಕಾಲಿಗೆ ಕೈಗೆಲ್ಲ ಕಪ್ಪಾಕೋತಿರಲ್ಲ, ಹಾಕೊಂಬಿಡಿ. ಯಾಕಂದ್ರೆ ಮಧ್ಯರಾತ್ರಿಗೆ ಬರೋದಲ್ವ ನೀವು,
ನಿಮ್ಮ ಥರನೇ ಕಾಣ್ತಿದ್ದೀನಿ.
ಮಧ್ಯರಾತ್ರಿ ಬರೋದಲ್ವ ನೀವು. ಅದು ಎಷ್ಟು ಐನೂರು ರೂಪಾಯಿನಿ ಅದು.
ಹ್ಞೂ ಮನಿ ಅಲ್ಲಮ್ಮ,
ಹ್ಞೂ ಹ್ಞೂ ಅಮ್ಮ ಅಮ್ಮ ಅದು ಐನೂರು ಅಲ್ಲ, ಅದು ಅಂಟೆ ಇಲ್ಲ ನಿಮ್ಮ ಕೈಗೆ, ಅದು ಸ್ವಲ್ಪ ಅಂಟೋದು ಕಮ್ಮಿ.
ಸಾಕು ನನಗೆ ಕಣ್ಣಿಗೆ ಹಾಕೊಂಡ್ರೆ ಒಂಥರ ಆಗುತ್ತೆ.
ಚೂರು ಹಾಕೊಳ್ಳಿ. ನಿಮ್ಮ ಅಮ್ಮನ ಕ್ಯಾರೆಕ್ಟರ್ ನೋಡಿ, ತಲೆನೂ ಹೇರ್ ಸ್ಟೈಲು ಕೂಡ ನೋಡಿ ನಾನೇ ಬಚ್ಕೊಟ್ಟಿದ್ದೀನಿ ಸೇಮ್. ಏನೋ ಪ್ರೀತಾ, ಏನಾರು ವ್ಯತ್ಯಾಸ ಆಯ್ತದ ತಲೆ ಕೂದಲು? ಏನೋ ಪ್ರೀತಾ, ಹೇರ್ ಸ್ಟೈಲ್ ಹಂಗೇನೆ ಇದು. ಕೈ ಹ್ಞೂ ಹ್ಞೂ ಕಾಲಿಗೆ ಹಾಂ ಹಂಗೆ. ಕಣ್ಣು ಇದು ಉಬ್ಬಿಗೆ ಉಬ್ಬಿಗೆ ಒಂಚೂರು ಲೈಟಾಗಿ. ಹಾಂ ಸರಿ, ಹಣೆಗೆ ಹಣೆಗೆ ಇಟ್ಕೊಳ್ಳಿ, ಹಣೆಗೆ ಇಟ್ಕೊಳ್ಳಿ. ನಮ್ಮದು ಸ್ಟಿಕ್ಕರು, ಕುಂಕುಮ, ಗಂಧ, ಹಾಂ ಮೂರು.
ಎಲ್ಲಾನು ಇಟ್ಕೊಂತೀನಿ. ಏ ಎಲ್ಲಾನು ಇಟ್ಕೊಂತೀನಿ, ನೀವು ಹೇಳಕ್ಕಿಂತ ಮುಂಚೆನೆ ನಂಗೆ ಗೊತ್ತದು. ಇಷ್ಟೇ ಮಾಡಿದ್ದೀನಿ, ಅದನ್ನ ಮಾಡಲ್ವಾ?
ಹ್ಞೂ ಹ್ಞೂ
ಇದು ಎದ್ದೇಳೋದು, ಇದು ಕುತ್ಕೊಂಡು ಆಡ್ಕೊಡ. ಇವು ಏನಿದು ಗೋಲಿ ಗೋಲಿ ಥರ ಆಗ್ಬಿಟ್ಟಿದೆ.
ಹ್ಞೂ ಇಡೋದು ನಾನು ಒಬ್ಬಳೇ ಅಲ್ವಾ, ಅದಕ್ಕೆ ಗೋಲಿ ಗೋಲಿ. ನೀವೆಲ್ಲವ ಇಡ್ತೀರಾ ಹೆಣ್ಮಕ್ಳಾಗಿ, ಇವತ್ತೇ ಲಕ್ಷಣವಾಗಿ ಕಾಣಿಸ್ತಾ ಇರೋದು ನೀನು.
ಓ, ನಿಮ್ಮ ಥರ ಇದ್ದೀನಲ್ಲ ಅದಕ್ಕೇನೋ.
ಹ್ಞೂ ಏ ಕೆಳಗಡೆ ಕೆಳಗಡೆ ಅಲ್ಲಲ್ಲ. ಹಾಂ
ಒಂದು ನಾನು ಇಟ್ಕೊಳ್ಳಂಗೆ ಇಟ್ಕೊಂತೀನಿ.
ಹ್ಞೂ ನಾನು ನಾನಾಗಿರೋದು ನೀನು. ಎಲ್ಲ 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 ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೀಯ ನೀನು ನಿಜವಾಗ್ಲೂ. ಓ ಪ್ರೀತಾ, ನಿಮ್ಮಮ್ಮ ರೆಡಿ.
ಮೇಲಲ್ವಮ್ಮ ಇದು ಹಂಡ್ರೆಡ್ ಪರ್ಸೆಂಟ್ ಮೇಲೆ.
ಹಾಂ ಸಾಕು, ತೀರಾ ದಪ್ಪ ಮಾಡಲ್ಲ ಅದನ್ನು, ಒಂಚೂರು ಲೈನಾಗ ಅಷ್ಟೇ. ಎಲ್ಲಿ? ಹ್ಞೂ ನಾನು ಎರಡು ರೆಡ್ ಕಲರ್ ಬಳೆ ಯಾವಾಗಲೂ ಹಾಕಿದ್ದೀನಿ, ಅವಳಿಗೂ ಅದನ್ನೇ ಕೊಡ್ತೀನಿ. ಎರಡೆರಡು ಎರಡೆರಡು ಬಳೆ. ಲೈಫಲ್ಲಿ ಈ ಥರ ಬಳೆ ಅವಳು ಹಾಕಿಲ್ಲ.
ಇವತ್ತು ಅವ್ರಿಗೆ ಮನು ಅವರು ಆಹ್ವಾನ ಆಗ್ಬಿಟ್ಟಿದ್ದಾರೆ ಫುಲ್ಲು. ಏನು ಏನಲ್ಲಿ ಹಿಂಗೆಲ್ಲ ಮಕ್ಕಳು? ಏಯ್ ಒದ್ಬಿಡ್ತೀನಿ ನಿಂಗೆ. ಹಾಂ, ರೆಡಿ ರೆಡಿ.
ಈಗ ಗೆಟಪ್ ಚೇಂಜ್, ಸೇಮ್ ನಮ್ಮ ಅಮ್ಮನೇ ಆಗಿದೆ. ಏಯ್ ತಿನ್ನಲ್ವಂತೇನೋ? ನನಗೂ ಹೊಟ್ಟೆ ಹಸಿತೈತೆ. ನಾವು ಮನುಷ್ಯರೇ, ಹನ್ನೆರಡು ಗಂಟೆಗೆ ಬರೋರು ನಾವೂನು. ತಿನ್ನಲ್ವಂತ? ಓ ಮಾತಾಡ್ತಾನ ಅಂತ ಇಷ್ಟೊಂದು ದುರಂಕಾರ ಒಳ್ಳೇದಲ್ಲ.
ಇವತ್ತಿನ ಬ್ಲಾಗ್ ಸಕ್ಕತ್ತಾಗಿದೆ.
ಏನಕ್ಕೆ ಏನೇನು ಸಿಟ್ಟು ಕುತ್ಕೋಬೇಕು?
ನಾನು ಬೈದಿದ್ದೀನಿ ನಿನಗೆ ಅಂತ ಬೈದಾಗ ನೀನು ಹಂಗೆ ಮಾಡ್ತಿಲ್ಲ ಪ್ರೀತು. ಈಗ ತಿಂಡಿ ತಿಂದೆ ನಾನು ಹೋಗೋದು, ಅಲ್ಲಿ ಹೋಗಿ ಮಲಗ್ತೀನಿ, ಮೆಡಿಕಲಲ್ಲಿ ಮಲಗ್ತೀನಿ ಅಂತ ಅನ್ನೋದು, ನೀನು ಕಿತ್ತಾಡ್ಕೊಂಡಾಗ ನಂಗೆ ಕಂಪ್ಲೇಂಟ್ ಮಾಡೋದು ಆಯಿತಾ? ಬಾಯಿಗೆ ಬಂದಂಗೆ ಬೈತೀನಲ್ವ, ಅದನ್ನು ಮಾಡ್ತಾಳೆ. ಬಾಯಿಗೆ ಬಂದಂಗೆ ಅಂದರೆ ಹಿಂಗೆ ಬೈಯೋದು ನಾನು ಅಲ್ವಾ? ಕೆಟ್ಟದಾಗೇನು ಬೈಯಲ್ಲ, ಈ ರೀತಿ ಬೈತೀನಿ. ಈ ರೀತಿ ಬೈಯೋದು. ಅನಿ ಮತ್ತೆ ನಾನೇ ನಿನಗೆ ಸಮಾಧಾನ ಮಾಡಂಗೆ ನೀ ಎಲ್ರಿಗೂ.
ಮಾ
ಅದನ್ನೇ ಮಾಡ.
A few moments later.
I ಕಳ್ಳ, ನಂದು ಮಗ, ನಂದೇ ಮಗ. ತಗೊಳವ, ಆಯ್ತು ತಿನ್ನವ. ನಾನ್ ಬೈದೆ ಇನ್ ಯಾರು ಬೈತಾರೆ? ತಿನ್ನವ. ನೀನ್ ಓದು ಅಂತ ತಾನೇ ನಿಂಗೆ ಬೈಯೋದು. ನೀನ್ ಓದಿ ನೀನ್ ಒಳ್ಳೆ ಹೆಸರು ತಗೊಂಡು ಒಳ್ಳೆ ಕೆಲಸ ತಗೊಂಡು ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋಬೇಕು. ಯಾರು ಯಾರಿಗೂ ಆಗಲ್ಲ. ಇಟ್ಕೋ, ತಿನ್ಬೇಕೀಗ. ಆಯ್ತು ಸಾಕು, ಎಲ್ಲ ಎಳಿಬಾರ್ದು. ಇಟ್ಕೋ, ನಾನು ತಿನ್ಬೇಕು, ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ನಂಗೂ ಟೈಮ್ ಆಯ್ತು ನೋಡಿ.
ನಾನು ತಿಂತೀನಿ, ಇಡಕ್ಕೆ ಹೇಳಿ
ಇದಕ್ಕೆ ಇದನ್ನೇ ಇದನ್ನೇ ಬೇಡ ಅನ್ನೋದು ನಾನು. ಇಡು, ಇಟ್ಕೊಳ್ಳ, ಇಟ್ಕೊಳ್ಳವ, ಆಯ್ತು.
ಬೇಡ, ತಿಂತೀನಿ, ಇಡಕ್ಕೆ ಹೇಳಿ. ನಾನು ತಿಂತೀನಿ, ನಾನು ನಿಜವಾಗ್ಲೂ ತಿಂತೀನಿ, ನಾನು ತಿಂತೀನಿ.
ನೀ ತಿನ್ನಲ್ಲ ಅಂದ್ರೆ ನಾನು ಹೋಗಲ್ಲ. ಸಾರಿ, ನೀ ತಿನ್ನತ್ತೆ.
ಹ್ಞೂ,
ಹ್ಞೂ ಹೇಳಿ ಹೇಳಿ.
ನೀವು ಮೂರು ಜನಕ್ಕೂ ಬೈಯೋದು ನಾನು ಒಳ್ಳೇದಕ್ಕೆ ಅಲ್ವಾ? ಹಾ, ಕಷ್ಟಕ್ಕೆ ಯಾರೂ ಬರಲ್ಲ, ನಮಗ್ ನಾವೇ ಆಗ್ಬೇಕು. ಇಟ್ಕೋ, ಆಯ್ತು ಈಗ ಅದೆಲ್ಲ ಬಿಟ್ಬಿಡ್ಬೇಕು, ಎಳಿಬಾರ್ದು. ಇಟ್ಕೋ, ಆಯ್ತು ಈಗ ತಿನ್ನು, ತಿನ್ನು ತಿನ್ನು ತಿನ್ನವ, ಜಾಣ ಮಗ
ಬೇಡ ಅಂತ ಬೇಡ ಬೇಡ, ನಾನು ತಿಂತೀನಿ.
ಪ್ರಿಯಂಗೆ ಪ್ರಿಯಂಗೆ ಹ್ಞೂ ಪ್ರಿಯಂಗೆ
ಅಲ್ವಾ? ಪಿಂಕುಗೆ ಇಟ್ಕೊ ಮಗನೇ ನೀನು.
ಸಾರಿ ಚಿನಿ,
ಸಾರಿ ಮಗನೇ, ಸಾರಿ ಚಿನ್ನಮ್ಮ.
I love you Chini.
I love you Chini. ಅಮ್ಮ ನೀವೇ ಹೇಳ್ಕೊಡ್ತಿದ್ದೀರಾ ಅಲ್ಲಿ ಮಾಡು ಪಿಂಕು.
ಅನಿಗೆ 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 ಮೇಯ್ನ್ ಅನಿಗೆ ಅನಿ ಇಲ್ಲಿ ಕೂತ್ಕೊಳ್ತಾಳೆ ಈಗ.
ಹ್ಮ್
ಬಿಡಿ ಅಮ್ಮ, ನಾನು ತಿಂತೀನಿ, ನಾನು ತಿಂತೀನಿ ಸುಮ್ಮನೆ.
ತಗೋ ಮಗನ, ನೀನು ತಗೋ ಮಗನೇ.
ಹ್ಞೂ ನಾನು ತಿಂತೀನಿ ಬಿಡಿ, ನೀವು ತಿನ್ಕೊಂಡೋಗಿ ನೀವು.
ಆಯ್ತು, ಈಗ ನೀ ತಿನ್ನುವಂತೆ ನನ್ನ ಕೈಲಿ ತಿನ್ನಿಸ್ಕೊ.
ಹ್ಞೂ ಬೇಡ ಬೇಡ ಬೇಡ, ತಿನ್ನಿ, ನಾನು ತಿಂತೀನಿ ಅಂತ ಹೇಳ್ತಾ ಇಲ್ವಾ ನಿಮಗೆ?
ನೀ ತಿಂದ್ರೇನೆ ನಾನು ಹೋಗು. ಬೇಡ ಬೇಡ, ಆಯ್ತು, ಇದೊಂದ್ಸಲ ತಿನ್ನಿಸ್ಕೊ.
ಏ ನಾನು ತಿಂತೀನಿ ಅಮ್ಮ, ನಿಜ ತಿಂತೀನಿ ಹೋಗಿ.
ನೀ ತಿಂದ್ರೆ ನಾನು ತಿನ್ನೋದು, ಇಲ್ಲಾಂದ್ರೆ ನಾನು ಹಂಗೆ ಹೋಗ್ತೀನಿ.
ಬೇಡ, ಹ್ಞೂ ಬೇಡ, ನಮಗೂ ಬೇಜಾರಾಗುತ್ತೆ. ನೀವು ಹೆಂಗೆ ಮಾತಾಡ್ತೀರಿ ಗೊತ್ತಾ ಸಿಟ್ಟಲ್ಲಿ ಒಂದೊಂದ್ಸರಿ ನಮಗೂ ಬೇಜಾರಾಗುತ್ತೆ.
ಆಯ್ತು ಆಯ್ತು, ಸಾರಿ. ಆಯ್ತು ಆಯ್ತು. ಅಯ್ಯೋ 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 ಅಯ್ಯೋ, ಮಗ ಮಗ.
ಸುಮ್ಮನೆ ನಮ್ಮನ್ನ ಅರ್ಥ ಮಾಡ್ಕೊಳ್ಳಲ್ಲ ನೀವು, ಸುಮ್ಮನೆ ಬೈತೀರಾ.
ಆಯ್ತು ಆಯ್ತು, ಇನ್ನೊಂದ್ಸಲ ಬೈಯಲ್ಲ. ನಾನು ಬೈದೆ ಇನ್ನು ಯಾರವ ಬೈತಾರೆ? ಪಕ್ಕದ ಮನೆಯವ್ರು ಬರ್ತಾರ ಬೈಯಕ್ಕೆ?
ಎಷ್ಟು ಹರ್ಟ್ ಆಗುತ್ತೆ ಗೊತ್ತಾ ನನಗೆ?
ಹ್ಞೂ ಆಯ್ತು ಆಯ್ತು, ಸಾರಿ, ತಿನ್ನು.
ಅಷ್ಟೆಲ್ಲ ಮಾಡ್ತೀನಿ ನಾನು ಕೆಲಸ, ನನಗೂ ಎಷ್ಟು ಬೇಜಾರಾಗುತ್ತೆ ನೀವು ಹಂಗೆ ಮಾತಾಡಿದ್ರೆ.
ಆಯ್ತು, ಮಾತಾಡಲ್ಲ, ಇಕ್ಕು. ಹ್ಞೂ ಸಾಕು, ನಾನು ಅಲ್ಲಿ ಹೋಗಿ ತಿಂತೀನಿ. ನಾನು ಪೂಜೆ ಮಾಡ್ಬಿಟ್ಟು ತಿನ್ಬೇಕು.
ಬೇಡ, ನೀವು ತಿನ್ಬಿಟ್ಟು ಹೋಗಿ.
ನಾನು ಪೂಜೆ ಮಾಡಬೇಕು.
ಬೇಡ ಬೇಡ, ನೀವು ತಿನ್ಬಿಟ್ಟು ಹೋಗಿ.
ಏ ಇಕ್ಕು ಇದು. ಅಯ್ಯೋ ಇಲ್ಲ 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 ಇಲ್ಲ.
ಓ, ಮಾಡಿದ್ರೆ ತಾನೇ ತಿನ್ನಿ, ನನಗೋಸ್ಕರ ತಿನ್ನಿ ನೀವು ಅಷ್ಟೇ, ನೀವು ತಿನ್ನಿ.
ನನ್ನಾಣೆ ನೀವು ಯಾರು ತಿಂಡಿ ತಿಂದಿಲ್ಲ ಅಂದ್ರೆ, ತಿಂಡಿ ತಿಂದಿಲ್ಲ ಅಂದ್ರೆ ನನ್ನ ಈಗಲೇ ಹೇಳಿದ್ದೀನಿ. ಹಾಂ,
ಹ್ಞೂ, ಬಾಳೆಹಣ್ಣು ಖಾಲಿ ಆಗ್ಬಿಟ್ಟೈತಮ್ಮ.
ಇರ್ಲಿ ಇರ್ಲಿ, ಸಾಕು ನಂಗೆ ಇಷ್ಟೇ, ಟೈಮ್ ಆಗೋಯ್ತು. ಕೊಡಿ.
ಅಮ್ಮ, ಏನು ಮರ್ತಿಲ್ವಾ?
ಏನಿಲ್ಲ ಏನಿಲ್ಲ,
ಹುಷಾರು.
ಒಂಥರ ಆಗ್ತಿದೆ ಕಣ್ಣು. ಇದು ಮನು ಸ್ಟೈಲ್. ಹಾಂ ಸರಿ ಕಣ್ರಪ್ಪ, ನಾನು ಹೊರಡ್ತೀನಿ. ಹಾಂ ಟೈಮ್ ಆಯಿತು. ಹಾಂ ಬಾಯ್ ಬಾಯ್, ಹುಷಾರು.
ಬಾಯ್ ಬಾಯ್, ಹುಷಾರಮ್ಮ.
ನನ್ನಡೆ ಯಾರು ತಿಂಡಿ ತಿಂದಿಲ್ಲ ಅಂದ್ರೆ. ಬಾಯ್ ಅಪ್ಪಿ, ಬಾಯ್ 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 ಬಾಯ್.
ಬಾಯ್ ಅಮ್ಮ, ಬಾಯ್, ಹುಷಾರಮ್ಮ. ಹೋಗಿದ ತಕ್ಷಣ ತಿಂಡಿ ತಿನ್ಬೇಕಿಲ್ಲ ಅಂದ್ರೆ ನನ್ನ ಆಮೇಲೆ.
ನನ್ನಡೆ ನೀನು ತಿಂಡಿ ತಿಂದಿಲ್ಲ ಅಂದ್ರೆ. ಹಾಂ
ಬಾಯ್ ಅಮ್ಮ, ಬಾಯ್ ಬಾಯ್.
ಅಯ್ಯೋ ಫೋನ್ ಫೋನ್ ಕೊಡಿ, ಫೋನ್ ಫೋನೇ ಮರ್ತಿದ್ದೆ ನಾನು.
ನೀವು ಯಾವಾಗ ಏನಾದರೂ ಬರೆಯದೆ ನೀವು.
ಹ್ಞೂ ಅದೇನೋ ಮೊದಲಿಂದ ಹಂಗೆ ನಾನು ಪುಟ್ಕೊಣ ಕೊಡವ, ಬೇಗ ಟೈಮ್ ಆಯ್ತು.
ಸರಿ, ಎಲ್ಲ ತಿನ್ಕೊಂಡಿದ್ದೀರಾ?
ಬಾಯ್ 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 ಬಾಯ್
ಬಾಯ್ ಮಾ.
ಬಾಯ್ ಬಾಯ್. ಅಯ್ಯೋ ಗಾಡಿ ಮರ್ತಿದ್ದೆ. ಗಾಡಿ ಕೊಡವ, ಗಾಡಿ ಕೊಡವ.
ಅಮ್ಮ.
ಅಯ್ಯೋ ನಂಗೇನೋ ಆಗ್ಬಿಟ್ಟೈತೆ ಇವತ್ತು.
ಅನುಷಾ, ಗಾಡಿಗೆ ಕೊಡು.
ಏನಾಗಿದೆ ನಂಗೆ ನೋಡಿ, ಗಾಡಿಗೆನೇ ಮರ್ತೋಗ್ಬಿಟ್ಟಿದ್ದೀನಿ. ಏನಾದ್ರೂ ಮರಿತಿರ್ತೀನಿ. ಅಯ್ಯೋ ದೇವ್ರೆ, ಅದೇನೋ ಹುಟ್ಟುಗುಣ ಅನ್ಸುತ್ತೆ ಮರ್ಯಾದೆ ನಂಗೆ. ಕೊಡವ ಬೇಗ, ಟೈಮ್ ಆಯ್ತು. ಸರಿ ಅಪ್ಪಿ, ಬಾಯ್ ಬಾಯ್.
ಅಂತ ಕೇಳ್ಕೊಂಡಿದ್ದೀರಾ?
ಬಾಯ್ ಬಾಯ್. ಅಯ್ಯೋ ಏನಾಗಿದೆ ನಂಗೆ ಹಿಂಗೆ ಹೋಗ್ತಿದ್ದೀನಿ. ಸರಿ ಬಾಯ್ ಬಾಯ್. ಹಾಂ ಹುಷಾರು ಆಯ್ತಾ? ಫೋನ್ ಮಾಡಿ ಏನಾದ್ರು ಇದ್ರೆ.
ಅಮ್ಮ, ಏನು ಮರ್ತಿಲ್ಲ ತಾನೆ?
ಹ್ಞೂ ಏನು ಬರ್ತೀರಾ? ಏನಾದ್ರು ಇದ್ರೆ ಫೋನ್ ಮಾಡು.
ನಿಜ?
ಹ್ಞೂ ನಿಜ. ಅಯ್ಯೋ ತಾಳಿ, ಥೂ, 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 ಥೂ. ದೇವಾ ದೇವಾ,
ಪಾಪ ಅನುಷಾ.
ಸಾರಿ ಅಪ್ಪಿ. ಕೊಡವ ಬೇಗ. ಬರೀ ಮರ್ತ್ಕೊಂಡು ಮರ್ತ್ಕೊಂಡೆ ಟೈಮ್ ಕಳೆದು.
ಅಮ್ಮ ತಾಳಿ, ನಾನೇ ಕಟ್ಕೊಡ್ತೀನಿ.
ನೈಟ್ ಅಡುಗೆ ಏನೋ ಮಾಡ್ತೀಯಾ?
ನಂಗೆ ಗೊತ್ತಿಲ್ಲ ಅಮ್ಮ, ನನಗೆ.
ಏನಾರು ಮಾಡವ ಒಂದು ಟೈಮ್ಗೆ. ಹಾಂ ನಿಧಾನ.
ಸಾರಿ ಸಾರಿ ಅಮ್ಮ, ಸಾರಿ ಅಮ್ಮ.
ಹಾಂ ಇರಲಿ ಇರಲಿ ಬಿಡಪ್ಪಿ. ಹಾಂ ಬಾಯ್ ಬಾಯ್ ಅಪ್ಪಿ, ಬಾಯ್. ಹಾಂ ನೈಟ್ ಏನು ಮಾಡ್ತೀಯಾ? ಅಡುಗೆ ಏನು ಮಾಡ್ತೀಯಾ?
ಏನೋ ಮಾಡ್ತೀನಿ, ಹೋಗಿ ಈಗ ಸಾಕು, ಫಸ್ಟ್ ತಿಂಡಿ ತಿನ್ನಿ.
ಹ್ಞೂ ಸರಿ ಸರಿ ಆಯಿತು. ಹ್ಞೂ ಹುಷಾರು.
ಬಾಯ್.
ಏನಾದ್ರು ಇದ್ರೆ ಫೋನ್ ಮಾಡು, ಮರಿಬೇಡ.
ಬಾಯ್. ಹಾಂ.
ಬಾಯ್ ಅಪ್ಪಿ, ಬಾಯ್ ಬಾಯ್. ಹ್ಞೂ ಬಾಯ್ ಬಾಯ್.
ಎಂಡ್ ಕಂಪ್ಲೀಟ್.
The end ಅಂತ ಹೇಳ್ಬಿಡು.
ರಾತ್ರಿ ರಾತ್ರಿ ಬರೋವಾಗ ರಾತ್ರಿ ಬರೋವಾಗ ರಾತ್ರಿ ಬರೋವಾಗ
ಹೇಳಿ, ಅವಳು ಕಂಪ್ಲೀಟ್ ಅನ್ನೋದು, ಅವಳು ಕಂಪ್ಲೀಟ್ ಅನ್ನೋದು ಹೇಳಿ.
ಏ ಸಾಕು,
ಈ ರಾತ್ರಿನೇ ಮಜಾ ಇರೋದು.
ಕಂಪ್ಲೀಟ್. ಈಗ ಬೆಳಗ್ಗೆದೆಲ್ಲ ಮುಗೀತು. ಮತ್ತೆ ಅವರು ನೈಟ್ ಬರ್ತಾರೆ ಹನ್ನೆರಡು ಗಂಟೆಗೆ, ಅವಾಗಿಂದ ಸ್ಟಾರ್ಟ್.
ಹನ್ನೆರಡುವರೆ, ಹನ್ನೆರಡು.
ಹನ್ನೆರಡುವರೆ ಎಲ್ಲ ಒಳಗೋಗಿ
ಅವಳ ಡೈಲಾಗ್ ಇದು.
ಫೋನ್ ಇಟ್ಕೊಂಡು ಕುತ್ಕೋ.
ಫೋನ್ ಫೋನ್ ಇಲ್ಲ, ತಡಿ, ಇದೇ ಫೋನು, ಇದೇ ಫೋನ್.
ಫೋನ್
ಅವಳು ಫೋನ್ ಎತ್ಕೊಂಡು ಹೋಗ್ಬಿಟ್ಟವಳೆ.
ಇರಪ್ಪ.
ಬರ್ಲಾ?
ಹ್ಮ್.
ಬನ್ನಿ ಬನ್ನಿ.
ಪಿಂಕು ಮಾಡು ಮತ್ತೆ.
ಏ ಮಾಡ್ತಾಳ ಬಾ.
ಏ ಬಾರೆ, ಬಾಯಿ ಮುಚ್ಕೊಂಡು ಮಾಡ್ತಿದ್ದೀನಿ ಇಲ್ಲಿ.
ಏಯ್ ಅಮ್ಮ, ಅದು ನೀನು ಹೆಂಗೆ ಮಾತಾಡ್ಬಿಡ.
ಏನ್ ಮಾಡ್ತಿದ್ದೀರಾ?
ಏನಿಲ್ಲ, ಅದು ಓದ್ಕೋತಾ ಇಲ್ಲ.
ಫೋನ್ ಇಟ್ಕೊಂಡು ಹಂಗೆ.
ಹ್ಮ್
ಊಟ ಆಯ್ತಪ್ಪ?
ಹ್ಞೂ ಅಮ್ಮ, ಆಯ್ತು.
ಹ್ಞೂ, ನೈಟಿ ನೈಟಿ ಇಡ್ರಪ್ಪ. ವಾಶ್ರೂಮ್ಗೆ ಹೋಗಿ ಬರ್ತೀನಿ. ಸುಸ್ತಾಗೋಯ್ತು ಹತ್ತು ಬರಕ್ಕೆ. ಯಾರು ಹೋಗಿರೋದು ಇಷ್ಟೊತ್ತಲ್ಲಿ?
ಪ್ರಿಯಾ ಪ್ರಿಯಾ ಹೋಗೋಳೆ.
ಪ್ರಿಯಾ, ನಿನ್ ಮನುಷ್ಯ ಎಲ್ಲ ಕಣೆ ತಗೊಳ್ಳೆ. ಬರೋ ಟೈಮಲ್ಲಿ ಯಾಕೆ ಹೋಗ್ತೀಯ ಯಾವಾಗ್ಲೂ? ಮೇಲೆ ಹಾಕೊಳ್ಳೋದು.
ಮೇಕಪ್ ಮಾಡಿದೆಲ್ಲ ಹೋಯ್ತು ಅಮ್ಮ.
ಹ್ಞೂ, ಹಂಗೆ ತಾನೇ ಬರೋದು.
ನಿನ್ ಮುಖ ಯಾಕೆ ತೊಳೆದೆ ಸುಮ್ಮನೆ ಆಗಿದ್ದು ಕ್ಯಾರೆಕ್ಟರ್?
ಇಲ್ಲ, ನೀವು ಬರಂಗೆ ಮಾಡಬೇಕು.
ನೀನು ಫುಲ್ಲು ಕ್ಯಾರೆಕ್ಟರ್ಗೆ ಹೋಗ್ಬಿಟ್ಟಿದ್ಯಲ್ವಾ ನೀ?
ಹಾ,
ಈಗ ತಾನೇ ರೆಡಿಯಾಗಿ ಐದು ನಿಮಿಷ ಆಗಿಲ್ಲ.
ನೈಟಿ ಇದೆ ಹಾಕೊಳ್ಳ, ಇದ್ರಲ್ಲೇ ಒರ್ಸ್ಕೋಬೇಕು, ಇದ್ರಲ್ಲೇ ಹಾಕೋಬೇಕಾ?
ಹ್ಞೂ
ಒಂದು ನೈಟಿ ಇಡಕ್ಕಾಗಲ್ಲ ಕರೆಕ್ಟಾಗಿ. ನೀರು ಕೊಡಪ್ಪ ಒಂದು ಲೋಟ. ನೈಟಿ ಹಾಕೊಂಡ್ಬಿಡ್ತೀನಿ ಫಸ್ಟು. ಬೆಳಗ್ಗೆ ಹಾಕೊಂಡಿದ್ದು ನೈಟಿ ಇಲ್ಲೇ ಇದೆ, ಇದನ್ನೇ ಹಾಕೊಂಡು. ನೀರು ಕೊಡಪ್ಪ ಒಂದು ಲೋಟ. ಪ್ರೀತಾ, ನೀರು ಕೊಡವ. ಅಯ್ಯಪ್ಪ, ಸುಸ್ತಾಗೋಯ್ತು. ಊಟ ಮಾಡಿದ್ರೆ ಎಲ್ಲ? ಊಟ ಮಾಡಿದ್ರವ?
ಹ್ಞೂ ಆಯಿತು ಎಲ್ಲರದು.
ನನ್ನ ಮಗ ಒಬ್ಬನೇ ಕಂಡ್ರೆ ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು.
ಬಾಬಾ.
ಉಫ್. ಅಡ್ಗೆ ಏನ್ ಮಾಡಿದೀವ?
ಅಡುಗೆ ಏನು ಮಾಡ್ಲಮ್ಮ, ಚಿತ್ರಾನ್ನ ಮಾಡಿದ್ದೀನಿ. ಹೇಳಿದ್ವಿ, ಎಷ್ಟು ಸರಿ ಕೇಳ್ತೀರ? ಕೇಳಿದ್ದೀನೇ.
ಅಯ್ಯೋ, ಚಿತ್ರಾನ್ನ ಯಾರವ ತಿಂತಾರೆ?
ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀನಿ ಬನ್ನಿ. ಅದು ನೆಂಚ್ಕೊಳಕ್ಕೆ ಮಾಡಿಲ್ವಾ, ಬಜ್ಜಿ ಹಾಕಿಲ್ವಾ?
ಸರಿ ಕೊಡವ, ಏನೋ ಒಂದು ಹೊಟ್ಟೆ ತುಂಬಿದ್ರೆ ಸಾಕು.
ಹ್ಞೂ ಮತ್ತೆ ಹ್ಞೂ ಸರಿ, ಈಗ ಅಡುಗೆ ಬಿಸಿಗಿಡ್ಲಾ, ಬಜ್ಜಿ ಹಾಕೋಕೆ ಹೋಗ್ಲಾ ಈಗ?
ಹ್ಞೂ ಅಕ್ಕವ, ಹೊಟ್ಟೆ ಹಸಿತೈತೆ ಕಣವ.
ಹಾಂ, ಇಲ್ಲ ಇನ್ನೊಂದು ಹತ್ತು ನಿಮಿಷ ಕೂತ್ಕೋತೀರಾ?
ಇಲ್ಲ, ಹೊಟ್ಟೆ ಹಸಿತೈತೆ, ಊಟ ಕೊಟ್ಬಿಡವ ಫಸ್ಟು.
ಹ್ಞೂ ಟೈಮ್ ಬೇರೆ ಒಂದು ಗಂಟೆ ಆಯಿತು.
ಹ್ಞೂ ಹೋಗವ.
ಹ್ಞೂ ಬನ್ನಿ ಊಟ ಮಾಡಿಬಿಡಿ. ಹ್ಞೂ
ಹ್ಞೂ, ಹೇಳಿದ ಮಾತು ಕೇಳಲ್ಲ.
ಮಲ್ಕೊಂಡು ನೀರ್ ಕುಡಿಯುವಂತಮ್ಮ, ನತ್ತಿ ಇರುತ್ತೆ.
ಏನಾಗಲ್ಲ ತಗೋ, ಇದಲ್ಲಿಡು. ಆ ಪ್ರೀತು, ನಗು ಆಯ್ತು ಕಣೋ. ಹಂಗೂ ತೆಗಿತಾರ ಅಪ್ಪಿ? ಬನ್ರವ, ನಿಮ್ದೆಲ್ಲ ಊಟ ಆಯ್ತಲ್ವವ?
ಹ್ಞೂ ಆಯಿತು ಕಣಮ್ಮ, ಎಷ್ಟು ಸರಿ ಕೇಳ್ತೀರಾ?
ಕೇಳೋದು ತಪ್ಪವಾ?
ಆಯ್ ಮತ್ತೆ ಕೇಳಿದ್ದೇ ಕೇಳ್ತೀರಾ ಒಳ್ಳೆ.
ಬನ್ನಿ ಆಯ್ತು, ಒಂದೊಂದು ತುತ್ತು ತಿನ್ನಿಸ್ಕೊಡ್ತೀನಿ ಬನ್ನಿ.
ಬೇಡ ನಂಗಂತೂ ಆಯ್ತು, ಪ್ರಾಮಿಸ್ ನಂಗಂತೂ ಬೇಡ
ಇಟ್ಕೊಳಪ್ಪಿ. ಆಯ್ತು, ಒಂದು ತುತ್ತಿನೂ ಇಲ್ಲಿ ಇಟ್ಕೋ ಇಟ್ಕೋ.
ಬೇಡ.
ನನ್ನಣೆ ಹೆಂಗಿದೆ ನಿಮ್ಮ ಅಕ್ಕ ಮಾಡಿರೋದು? ಚೆನ್ನಾಗಿ ಮಾಡೋಳ? ತಿನ್ಬೋದಾ?
ಅಮ್ಮ. ನಂಗೆ ಪ್ರಾಮಿಸ್ ಬೇಡಮ್ಮ, ಪ್ರಾಮಿಸ್ ಬೇಡ.
ಒಂದೇ ಒಂದೇ ಒಂದು ತುತ್ತು.
ಹ್ಞೂ ನಂಗೆ ಪ್ರಾಮಿಸ್ ಬೇಡ, ಬೇಡ ಬೇಡ. ನಾ ಪ್ರಾಮಿಸ್ ಇಟ್ಕೊಂಡಿಲ್ವಾ?
ಬಾ ಪಿಂಕು, ಕುಳಮ್ಮ.
ಕುಳ್ಳಮ್ಮ ಕುಳ್ಳಮ್ಮ
ಬೇಡ ಅಮ್ಮ, ನಿಜ ನಾನು ತಿಂದು ಫುಲ್ ಆಗೋಗೈತೆ, ಬೇಡ.
ಥೂ ನಾಯಿಗಳ, ನಾನೇ ತಿಂತೀನಿ. ಹ್ಮ್ ಚೆನ್ನಾಗಿ ಮಾಡ್ಬಿಟ್ಟಿದ್ಯಾ?
ಅದನ್ನ ಹೇಳು, ಎಗ್ ರೈಸ್ ಹಾಕೊಟ್ರೆ ನಿನಗೆ ಫಸ್ಟು ಚಿತ್ರಾನ್ನ ಅಂದ್ಬಿಟ್ಟು.
ಹ್ಞೂ ಅಲ್ವಾ, ಕರೆಕ್ಟು. ಫಸ್ಟ್ ಇದನ್ನ ಮಾಡ್ಬೇಕಿತ್ತು ನಾನು.
ಇರು ಇರು,
ಇರಲಿ ಪರವಾಗಿಲ್ಲ,
ಚಿತ್ರಾನ್ನ ಅಂದ್ಬಿಟ್ಟು ಎಗ್ ರೈಸ್ ಮಾಡಿದ್ಯಾ ಕಳ್ಳಿ. ಹೇಳ್ದೆ ಏನಾರು ಮಾಡ್ತಿರ್ತಾಳೆ
ಅದು ಕಬಾಬು ಅಂದ್ಕೊಳ್ಳಿ ಆಯಿತಾ, ನಿಮಗೆ ಬಜ್ಜಿ ಅಂತ ಹೇಳಿರೋದು.
ನೋಡಿ.
ಹಾಂ
ಯಾರಾದರೂ ಎಗ್ ರೈಸ್ಗೆ ಬಜ್ಜಿ ಕೊಡೋದು ನೋಡಿದ್ದೀರಾ?
ಅದು ರಾತ್ರಿ ಬಜ್ಜಿ, ಈಗ ಚಿತ್ರಾನ್ನ
ಅದು ರಾತ್ರಿ ಬಜ್ಜಿ. ಬಜ್ಜಿ ಬೇರೆ ಮಾಡಿದ್ದೀನಿ ಹೊಸ್ದಾಗಿ ಅಂತ ಅಂದರು.
ವೀಡಿಯೋಗಲ್ವ, ಅದಕ್ಕೆ ಹಂಗಂತಿದ್ದು.
ಒಳ್ಳೆ ಮಕ್ಕಳು. ಸೊ ಫೋನ್ ಫೋನ್ ಕೊಡಿ, ಫೋನ್ ಎಲ್ಲಿ?
ಹ್ಞೂ
ಪಿಕ್ ಫೋನ್ ಕೊಡು.
ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡು ನೀನು.
ಹ್ಞೂ ಹ್ಞೂ
ಹಾಂ,
ಇರು ಇರು ಇರು.
ಹಾಂ ನನ್ನ ಕ್ಯಾರೆಕ್ಟರ್ ಕಂಪ್ಲೀಟ್ ಆಗ್ತಾ ಇದೆ ನೋಡಿ. ಇನ್ವಾಲ್ವ್ ಆಗಿರೋ ವಾಪಸ್ ಬರ್ತಾ ಇದ್ದಾರೆ ಅತಿ ಶೀಘ್ರದಲ್ಲೇ.
ನನ್ನ ಮಗಳು ನನಗೆ ಎಗ್ ರೈಸ್ ಮಾಡಿಬಿಟ್ಟು ರಾತ್ರಿ ಬಜ್ಜಿ ಹಾಕ್ಕೊಟ್ಟಿದ್ದಾಳೆ ನೋಡಿ. ಆದರೂ ತುಂಬ ಚೆನ್ನಾಗಿ ಮಾಡ್ತಾಳೆ ಎಗ್ ರೈಸ್ ಮಾತ್ರ. ಅವಳ ಥರ ನನಗೂ ಮಾಡೋಕ್ಕೆ ಬರಲ್ಲ, ತುಂಬ ಚೆನ್ನಾಗಿ ಮಾಡ್ತಾಳೆ. ನೀವು ಒಂದ್ಸಲ ಟ್ರೈ ಮಾಡಿ, ಈ ಥರ ಚೆನ್ನಾಗಿರುತ್ತೆ. ನಿಮಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye. ಇಲ್ಲ ಇಲ್ಲ, ಇನ್ನೊಂದಿದೆ, ಇನ್ನೊಂದು ಇನ್ನೊಂದು.
ಇಲ್ಲಿಗೆ ಕಂಪ್ಲೀಟ್ ಮಾಡಿ ಆಯ್ತಾ? ಇನ್ನೊಂದು ಯಾವ್ದದು?
ಕುತ್ಕೊಳ್ಳಿ ಕುತ್ಕೊಳ್ಳಿ, ಬಂದೆ.
ಯಪ್ಪ, ಫುಲ್ ಕಂಪ್ಲೀಟ್ ಮಾಡ್ಬಿಟ್ಟವಳೆ ಈ
ಅಯ್ಯಪ್ಪ ಅನುಷಾ, ಹೊಟ್ಟೆ ಎಲ್ಲ ನೋವು ಬಂತು ನಂಗೆ ನಡೆದು ನಡೆದು.
ಹಂಗಿದ್ರೆ ನನ್ನ ವಿಡಿಯೋನ ಮಾಡೋದಕ್ಕೆ ಕಮ್ಮಿ ಅಂದ್ರು ಅರ್ಧ ದಿನ ಬೇಕಾ?
ಹ್ಮ್, ಅರ್ಧ ದಿನ ಏನು
ಏನ ನೀ ನೋಡು ಪ್ರಿತು,
ಏನು ಏನು ಹೊಟ್ಟೆ ನೋವು ಬಂತು?
ನಿನ್ ತಿಂತು
ಸಾರಿ, ಕುತ್ಕೊಂಡೆ ಮಾಡು.
ಆಗಲ್ಲ, ಕುತ್ಕೊಂಡ್ ಮಾಡಿದ್ರೆ ಚೆನ್ನಾಗ್ ಬರಲ್ಲ.
ಬಾಬಾ ಈಗ ನಿಮ್ಮ ಪ್ಲೇಸಿಗೆ ಬನ್ನಿ ಬನ್ನಿ.
ಹ್ಞೂ, ನೀವು ಅಲ್ಲೇ ಕುತ್ಕೊಳ್ಳಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಅಲ್ಲೇ ಕುತ್ಕೊಳ್ಳಿ.
ನಾನು ಕುತ್ಕೋಬೇಕಾ?
ಅನಿತಾನೆ ಮಾಡಿ, ಅಲ್ಲೇ ಕುತ್ಕೊಳ್ಳಿ.
ಈಗ ನೀನು ಅನೀನ ಮನುನ ಈಗ ಇನ್ನ?
ಮನುನೇ ನಾನು, ನೈಟಿ ಹಾಕೊಂಡಿಲ್ವಾ? ಮನುನೇ ನಾನು.
ಹ್ಞೂ ಸರಿ ಹೇಳಿ
ನಿನಗೆ ಆ ಬಟ್ಟೆ ಹಾಕೋಬೇಡ ಅಂತ ಎಷ್ಟು ದಿನ ಹೇಳಿದ್ದೀನಿ. ಹಾ, ಬಟ್ಟೆಗಳಿಲ್ವಾ ನಿನಗೆ? ಬಟ್ಟೆಗಳು ಹಾಕೋಬೇಡ್ವಾ?
ಅಮ್ಮ. ಮನೇಲಿರೋದಕ್ಕೆ ತಾನೇ ಬಿಡಿ, ಹೋಗ್ಲಿ.
ಮನೇಲಿ ಇರೋದಕ್ಕೆ ಅಂದ್ರೆ ಅಷ್ಟು ಬಟ್ಟೆಗಳಿಲ್ವಮ್ಮ? ಏನಕ್ಕೆ ಹಂಗ ಹಾಕೊಂತೀಯ?
ಈಗ ನಾನು ಹೊರ್ಗಡೆ ಹೋಗ್ತೀನಿ, ಹೊರ್ಗಡೆ ನಾನು ಆಚೆ ಕಡೆನೇ ಹೋಗಲ್ವಲ್ಲ.
ನೋಡ್ದವ್ರು ಏನ್ ಅನ್ಕೊಳಲ್ಲ? ಈ ಹುಡ್ಗಿಗ್ ಬಟ್ಟೆಗಳಿಲ್ವಾ ಅನ್ಕೊಳಲ್ವಾ? ನಿನ್ ಮಾಡ್ತೀನಿ ಇರು ನಿಂಗೆ.
ಏಯ್, ಅಲ್ಲಿ ಅರ್ಧ ಹಾಕಿರೋದು ಅಷ್ಟೇ ಇರೋದು, ಮತ್ತು ಹೊಸ್ದೇನಾರು ಅರ್ಧ ಹಾಕ್ಬಿಟ್ಟಿಯಾ? ಅಯ್ಯೋ ಅಯ್ಯೋ, ನಿನ್ಗೆ ಆ ಶಕ್ತಿ ಇಲ್ಲ ಬಿಡಿ ಅರಿಯೋಕೆ. ಹ್ಞೂ, ಅರ್ದಿರೋದನ್ನೇ ಅರಿತಾವಳೆ, ಅದನ್ನೇ ಯಾವಾಗಲೂ ಹಾಕೋತಿದ್ಲು.
ಅತ್ತೆ ಅರಿತೀನಿ. ಅಮ್ಮ ಅರಿಯಕ್ಕೆ
ಹಾಂ ಹಾಂ, ಸಿಕ್ಬಿಡ್ತು.
ಬಿಡು ಅನುಷ, ನಿನ್ ಕೈಲಿ ಆಗಲ್ಲ ಅಂದ್ರೆ
ಹಾಂ
ಇರು ಒಂದ್ ನಿಮಿಷ ಇರು.
ಏ ಇದು ಆಲ್ರೆಡಿ ಅರ್ಧ ಬಿಟ್ಟವ್ರೆ ಪಿಂಕು, ಅದಕ್ಕೆ ಅರಿಯಕ್ಕಾಗ್ತಿಲ್ಲ. ಏ ಕತ್ರಿ ತಗೋಬರ್ರಿ
ಹಾಂ, ಏಯ್ ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಬಿಡಿ.
ಬೇಡ ಬಿಡು ಅನುಷ.
ಪಿಂಕು, ಅರ್ಧ ಅಲ್ಲಿ ಮುಗ್ಗದ ಮೇಲೆ ಬಿಸಾಕ್ಬೇಕು ಪಿಂಕು.
ಮುಖದ ಮೇಲೆ, ನನ್ನ ಮುಖದ ಮೇಲೆ ಬಿಸಾಕ್ದೆ. ಅಂದರೆ ಯಾವಾಗಲೂ ಹಾಕೊಂಡಿದ್ದೆ ಹಾಕೋತಾ ಇದ್ಲು ಬಟ್ಟೆನ, ಹೇಳಿದ ಮಾತು ಕೇಳ್ತಿರ್ಲಿಲ್ಲ, ಹಾಕಿದ್ದೇ ಹಾಕೋಳು.
ತಗೋಬಾ ಪಿಂಕು ಬೇಗ
ಅದಕ್ಕೇನೇನು ಮಾಡಿದೆ, ಅರ್ದ್ಬಿಟ್ಟು ಬಿಸಾಕ್ದೆ. ಅದು ತುಂಬ ವರ್ಷ ಕಳೆದು ಹಳೇದು, ಯಾರಿಗಾರು ಕೊಡೋದಕ್ಕೂ ಆಗದೆ ಇರೋಂಥದ್ದು. ಕೊಟ್ಟರೆ ಚೆನ್ನಾಗಿರೋದು ಕೊಡ್ಬೇಕಲ್ವಾ?
ಕಟ್ ಮಾಡು, ಕಟ್ ಮಾಡು. ಇಲ್ಲ
ಇಲ್ಲಿ ಈ ಸರಿ ಒಂಚೂರು ಕೊಡ್ತೀನಿ. ನನಗೆ ಇಷ್ಟು ಚೆನ್ನಾಗಿ ಹರಿಬೋದಮ್ಮ.
ಹ್ಞೂ ಪಿಂಕು ಬಾ ಈಗ, ಬಾ ಪಿಂಕು.
ಎರಡು ಸಿಗ್ನಲ್ ಇದೇ ಅನ್ನಿಸ್ಲಿಲ್ಲ.
ರಿಯಲ್ ಮನ ಅರ್ಧ.
ಎಷ್ಟು ಹೇಳಿದ್ರು ಬೇಡ ಅಂದ್ರೆ ಹಾಕೋತಿ. ಹಾಕು ಹಾಕು ಹಾಕು, ಅದಂಗೆ ಹಾಕೋತಿ, ಹಾಕು ಹಾಕು ಹಾಕು.
ಅಮ್ಮ ಇನ್ನೂ ಹರಿತಾರಮ್ಮ.
ಇನ್ನೇನ್ ಬಟ್ಟೆಗಳ ಗತಿ ಇಲ್ವಾ ನಿನ್ಗೆ? ಹಾಕೊಂಡಿದ್ದೆ ಹಾಕೊಂತಾಳೆ.
ಚೆನ್ನಾಗಿತ್ತು.
ಅದೇನ್ ಚೆನ್ನಾಗಿತ್ತು, ಮನೆ ಒರ್ಸಕ್ಕೂ ಚೆನ್ನಾಗಿಲ್ಲ ಅದು.
ಏನ್ ಮಾಡೋದು, ಮನೇಲಿ ಹಾಕೊಂಡಿದ್ದೆ.
ನೀನು ಬೇರೆ ಬಟ್ಟೆಗಳು ತಂದಿಟ್ಟಿದ್ದೀನಿ, ಹಾಕು ಅದನ್ನ. ಇವೆಲ್ಲ ಹಾಕೊಂಡ್ರೆ ಮಾತ್ರ ಕೈ ಕಾಲು ಮುರಿದು ಬಿಡ್ತೀನಿ ನಿನ್ಗೆ.
ಆಯ್ತು ಬಿಡಿ, ಹೋಗ್ಲಿ ಹೋಗ್ಲಿ, ಯಾಕೆ ಅಷ್ಟೊಂದು ಸಿಟ್ಟು ಮಾಡ್ತೀರಾ?
ಇನ್ನೇನಮ್ಮ ಮತ್ತೆ ಯಾವಾಗ್ಲೂ ಹೇಳಿದ್ ಮಾತು ಕೇಳಲ್ಲ ನೀನು.
ಮನೇಲೇ ಇರ್ತೀನಂತಲ್ಲ, ಹಾಕೊಂಡಿದ್ದಷ್ಟೆ.
ನೀನ್ ಹಾಕೊಂಡ್ರೆ ಕಾಲು ಮುರಿದು ಬಿಡ್ತೀನಿ ಅದನ್ನ.
ಆಯ್ತು, ಹ್ಞೂ, ನಂಗೆ ಸುಸ್ತಾಗೈತೆ.
ಹೇಳ್ಬಿಡು ಅನುಷ.
ಹಾ ಮುಗೀತು, ಕೂತ್ಕೊಳ್ಳೆ. ಆಯ್ತು.
ಇದು ಮಾಡ ಪ್ರೀತಾ, ಇದು ಮಾಡ.
ಅಬ್ಬಾ,
ಇರು.
ಕೊನೆಗೂ ನಮ್ಮಮ್ಮ ಏನೇನ್ ಮಾಡ್ತಾರೆ, ಹೆಂಗೆಂಗೆಲ್ಲ ಇರ್ತ. ನೀರು ಕುಡ್ಕೊಬರು.
ಅದಕ್ಕೆ ಹೋಗಿದ್ದೆ, ನೀನೇ ಕರ್ದೆ ಮತ್ತೆ.
ಫೋಟೋನೇ ತೆಗ್ಸ್ಕೊಳ್ಳಿಲ್ಲ
ಮುಂದೆ ನಿಂಗೆ ಫೋಟೋ ತೆಗೆಸ್ಕೊ, ನೀನೇ ಮುಖ ತೊಳ್ಕೊಂಬಂದೆ
ಲೇ ಪಿಂಕು. ಇವತ್ತಿನ ವಿಡಿಯೋನಲ್ಲಿ ನಮ್ಮಮ್ಮ ಹೆಂಗಿರ್ತಾರೆ, ಏನು ಮಾಡ್ತಾರೆ, ಏನೆಲ್ಲ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.
ನೋಡಿ, ನಾನು ಹಿಂಗಿದ್ದೀನಂತೆ. ನಾನು ಹಿಂಗೆ ಇರೋದಲ್ವಾ ನೀ? ನಿಂಗೆ ಹೆಂಗೆ ಅನ್ನಿಸ್ತೈತೆ ನೀ ಈ ರೀತಿ ಡ್ರೆಸ್ಸಲ್ಲಿ ಹೆಂಗೆ ಅನ್ನಿಸ್ತೈತೆ ನೀ? ಸೇಮ್ ನನ್ನ ಹೇರ್ ಸ್ಟೈಲಿಂದ ಹಿಡ್ದು ನನ್ನ ಗ್ಲಾಸು ನೋಡಿ, ಸ್ಟಿಕ್ಕರು ಕೂಡ ಹಂಗೆ ಇಟ್ಟವಳೆ ಫುಲ್. ಇವತ್ತು ಮನು ಅವರಾಗಿದ್ದಾರೆ. ನನ್ನ
ತಾಳಿ ತಾಳಿನೂ ಹಾಕೊಂಡಿದ್ದೀನಿ,
ತಾಳಿ ಎಲ್ಲ ಸರ, ಅದು ತಾಳಿ ಇಮ್ಯಾಜಿನ್ ಮಾಡ್ಕೋಬೇಕಷ್ಟೆ.
ಸರನೇ ತಾಳಿ.
ಹಾಂ, ಸ್ಟಾಲ್ ಇನ್ನೊಂಚೂರು ಮೇಲ್ಗಡೆ ಕುತ್ಕಿಗೆ ಬಿರೋ ಅನ್ಕೊಂಡು ಒಂದು ಸ್ವಲ್ಪ ಒಂದು ಸ್ವಲ್ಪ ಅಷ್ಟೊಂದು, ಹ್ಞೂ ಅಷ್ಟು. ಇದು ನಮ್ಮ ಸ್ಟೈಲ್, ಇದು ಈ ಥರ ಈ ರೀತಿ ಇರ್ತೀವಿ. ಲುಕಿಂಗ್ is very good, ತುಂಬ ಚೆನ್ನಾಗೈತೆ, ಚೆನ್ನಾಯ್ತು ಚೆನ್ನಾಯ್ತು. ಹೆಂಗವಳು ಪ್ರೀತಿ ನಿಮ್ಮ ಅಕ್ಕ? ಪ್ರಿಯಾ, ನಿನಗೆ ಹೆಂಗೆ ಅನ್ನಿಸ್ತೈತೆ ಪ್ರಿಯಾ ಅವಳು ನೋಡಿದ್ರೆ?
ನಿಮ್ಮನ್ನೇ ನೋಡ್ದಂಗ ಅನ್ಸುತ್ತೆ.
ನೋಡ್ದಾ ನೀನು ನಂತರ?
ಈ ಸ್ಪೆಕ್ಸಲ್ಲಿ ನಿಜವಾಗ್ಲೂ ಕಾಣಿಸುತ್ತಾ ನಂಗೆಲ್ಲ ಬ್ಲರ್ ಬ್ಲರ್ ಅಂತ ಕಾಣಿಸುತ್ತೆ.
ಹಾಂ, ಅದು ಟೆಸ್ಟೆಡ್ ಅಲ್ವಾ?
ಗೊತ್ತಾಯ್ತು.
ಅದು ಎಲ್ಲರ ಕಣ್ಗೂ ಸೂಟ್ ಆಗಲ್ಲ ಅದು ಲೆನ್ಸು, ಒಬ್ಬೊಬ್ರಿಗೂ ಒಂದೊಂಥರ.
ಆಗಲ್ಲ ನಂಗೆ ಕಣ್ಣು ಪ್ರಾಬ್ಲಮ್.
ಹ್ಞೂ ತೆಗಿ, ಪೈನ್ ಆಗುತ್ತೆ ತೆಗಿ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಕ್ಕೆ ನಿಮಗೆ ತುಂಬ ತುಂಬ thanks. I love you Chini. ನಮ್ಮ ಮೂರು ಜನ ನನಗೆ ಲೈಫ್ ಏನು ಗೊತ್ತಾ, ನಮಗೆ ಮೂರು ಜನ ಮಕ್ಕಳು.
Thank you.
ನನ್ನ ಲೈಫ್, my life, ನನ್ನ ವರ್ಲ್ಡ್, ನನ್ನ ಮೂರು ಜನ ಆಯಿತಾ, ಇನ್ಯಾವುದೂ ಇಲ್ಲ ಅಷ್ಟಾಗಿ. ನನ್ನ ಮೂರು ಜನ ಮಕ್ಕಳೇ ನನ್ನ ಪ್ರಪಂಚ.
ನಮಗೂ ಅಷ್ಟೇ, ನಮ್ಗೆ
ಏಯ್, ನೀವು ಮದುವೆ ಇದ್ದೀರಾ, ಮದುವೆ ಆಗಿ ನಿಮ್ಮ ಗಂಡನ ಮನೇಲಿ ಇದ್ದೀರಾ, ನಿಮ್ಗೆ ನಿಮ್ಗೆ ಅಲ್ಲಿ ಪ್ರಪಂಚ, ನನಗೆ ಇವರು ಪ್ರಪಂಚ.
ಇದೆಲ್ಲ ಬಿಟ್ಬಿಡಿ, ಕಣ್ಣು ಕಣ್ಣು
ನಿಮಗೂ.
ಚೆನ್ನಾಗಿ ಬಿತ್ತ ನೋಡಿ.